ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಮದಿಹಳ್ಳಿ. ಪ್ರಿಯ ವೀಕ್ಷಕರೇ, ಕೆಲವು ದಿನಗಳ ಹಿಂದೆ ಸೌಜನ್ಯ ಕೊಲೆ ಕೇಸಿಗೆ ಸಂಬಂಧಪಟ್ಟ ಹಾಗೆ girish mattannavar ಬಗ್ಗೆ ಒಂದು ಸಂದರ್ಶನ ಮಾಡಿ ನಾನು ಆ ವಿಡಿಯೋನ ನನ್ನ ಫೇಸ್ಬುಕ್ ಅಕೌಂಟಲ್ಲಿ ಅಪ್ಲೋಡ್ ಮಾಡ್ತೀನಿ. ಅನೇಕರು ನನ್ನ ವಿರುದ್ಧ ಕಮೆಂಟ್ ಮಾಡ್ತಾರೆ, ಬಹಳ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ. ಅವರು ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ ಅನ್ನೋ ಮಾತ್ರಕ್ಕೆ ನಾನು ಕುಗ್ಗೋದಿಲ್ಲ ಅಥವಾ ನಾನು ಯಾರಿಗೋ ಭಯ ಪಡೋ ಮಗನೇ ಅಲ್ಲ. ಇವತ್ತು ಸಾಕಷ್ಟು ದೇವರ ಕ್ಷೇತ್ರದಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೀತಾ ಇದೆ. ಆ ದೇವರ ಹೆಸರಲ್ಲಿ ಸಾಕಷ್ಟು ಜನ ಹಣ ಮಾಡ್ತಾ ಇದ್ದಾರೆ. ಉದಾಹರಣೆಗಳು ಸಾಕಷ್ಟಿವೆ, ಮತ್ತೆ ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ. ಇವಾಗ ನಾನು ತಿಳಿಸಿದರೆ ಎಲ್ಲ ಅಲರ್ಟ್ ಆಗಿಬಿಡ್ತಾರೆ. ಆ ಕೇಸಿಗೆ ಸಂಬಂಧಪಟ್ಟಂಗೆ ಮತ್ತು ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಎಲ್ಲ ನನ್ನ ವಿರುದ್ಧವಾಗಿ ಅನೇಕ ಕಮೆಂಟ್ಸ್ಗಳು ಬರ್ತವೆ, ನನ್ನ ಪರವಾಗಿಯೂ ಬರುತ್ತೆ. ಬಟ್ ಪರವಾಗಿ ಬಂದಿದ್ದನ್ನು ನಾನು ಯಾವುದಕ್ಕೂ ಅದನ್ನು ಖುಷಿ ಪಡೋದಿಲ್ಲ. ಅಥವಾ ಯಾರೋ ನನ್ನ ವಿರುದ್ಧ ಕಮೆಂಟ್ ಮಾಡಿದರು ಅಂತ ಹೇಳಿಬಿಟ್ಟು ನಾನು ಕುಗ್ಗೋ ಮಗನೇ ಅಲ್ಲ. ನಾನು ಏನು ಬೇಕಾದರೂ ಸುದ್ದಿ ಮಾಡಿದ್ರು ಅದರಲ್ಲಿ ಸತ್ಯಾಂಶ ಇದ್ದರೆ ಮಾಡ್ತೀನಿ ವಿನಃ ಸುಮ್ಮನೆ ಪ್ರಚಾರ ಪಡ್ಕೊಳ್ಳೋಕ್ಕೋಸ್ಕರ ವಿಡಿಯೋ ಮಾಡಿ ಆ ವಿಡಿಯೋನ ಅಪ್ಲೋಡ್ ಮಾಡಿ ಅದರಿಂದ ಜನಪ್ರಿಯತೆ ಪಡ್ಕೋಬೇಕು ಅಥವಾ ನಾನು ದೊಡ್ಡ ಸೆಲೆಬ್ರಿಟಿ ಆಗಬೇಕು, ನಾನು ಲೈಮ್ ಲೈಟಿಗೆ ಬರಬೇಕು ಅನ್ನೋದು ಯಾವುದೇ ಆಸೆ ಆಕಾಂಕ್ಷೆ ನನಗಿಲ್ಲ. ನಾನು ಮಾತಾಡಬೇಕು ಅಂತ ಕೂತ್ಕೊಂಡ್ರೆ ಪ್ರತಿನಿತ್ಯ ಇವತ್ತೇನು ಈ ಲಾಯರ್ ಜಗದೀಶ್ ಏನು ಹೋರಾಟ ಮಾಡ್ತಾ ಇದ್ದಾರೆ, ಆ ರೀತಿ ಸಾಕಷ್ಟು ವಿಷಯಗಳನ್ನ ಲಾಯರ್ ಜಗದೀಶ್ ಲೆವೆಲ್ಗೆ ನಾನು ಮಾತಾಡುವ ತಾಕತ್ತು, ಶಕ್ತಿ, ಸ್ಥೈರ್ಯ, ಧೈರ್ಯ ನನಗಿದೆ. ಆದರೆ ಯಾರೂ ಮಾತನಾಡದ ವಿಷಯವನ್ನು ಕೆಲವು ಸ್ಥಳಗಳಲ್ಲಿ ನಡೀತಿರತಕ್ಕಂಥ ಭ್ರಷ್ಟಾಚಾರ ಇರ್ಬೋದು, ಅನ್ಯಾಯ ಇರ್ಬೋದು, ದೌರ್ಜನ್ಯ ಇರ್ಬೋದು, ಇದನ್ನು ಮಾತ್ರ ನಾನು ಮಾತಾಡ್ತೀನಿ. ಈಗ ಈ ರಾಜಕೀಯದಲ್ಲಿ ನಡೀತಿರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ಅಥವಾ ಮತ್ತು ಬಿಸ್ನೆಸ್ಸಲ್ಲಿ ನಡೀತಿರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ಕೆಲವು ದೊಡ್ಡ ದೊಡ್ಡ ವ್ಯಕ್ತಿಗಳು ಮಾಡ್ತಿರ್ತಕ್ಕಂಥ ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ವಿಷಯದ ಬಗ್ಗೆ ಲಾಯರ್ ಜಗದೀಶ್ ಮಾತಾಡ್ತಾರೆ. ಆದರೆ ನಾನು ಯಾರು ಮಾತಾಡೋದಿಲ್ವೋ ಆ ವಿಷಯ ನಾನು ಮಾತಾಡ್ತೀನಿ. ನನಗೆ ಯಾರೋ ಒಬ್ಬರು ಫೋನ್ ಮಾಡ್ತಾರೆ, ಅಲ್ಲಯ್ಯ ನೀನು ಸೌಜನ್ಯ ಕೇಸ್ ಬಗ್ಗೆ ಇಷ್ಟೆಲ್ಲ ನೀನು ಮಾತಾಡ್ತಾ ಇದೆಯಲ್ಲ, ಅಲ್ಲಿ ಏನೆಲ್ಲ ಸೌಕರ್ಯಗಳಿದೆ, ಸೌಲಭ್ಯಗಳಿದೆ, ಎಷ್ಟು ಜನಕ್ಕೆ ಆ ಒಂದು ಕ್ಷೇತ್ರದಿಂದ ಅನ್ನ ದಾಸೋಹ ನಡೀತಿದೆ, ವಿದ್ಯಾದಾನ ಮಾಡ್ತಾರೆ, ಅಥವಾ ರೋಗಿಗಳಿಗೆ ಉಚಿತ ಔಷಧಿಗಳನ್ನು ಕೊಡ್ತಾರೆ, ಇದನ್ನು ಮಾತಾಡೋಕ್ಕೆ ನಿಂಗೆ ದಮ್ ಇಲ್ವಾ, ಧೈರ್ಯ ಇಲ್ವಾ ಅಂತಾರೆ. ಅದು ಎಲ್ರಿಗೂ ಗೊತ್ತಿರುವ ಸಂಗತಿ. ನಾನು ಮಾತನಾಡಿ ಏನು ಮಾಡೋದಿದೆ? ಗೊತ್ತಿರುವ ವಿಷಯವನ್ನು ಮಾತನಾಡಲಿಕ್ಕೆ ಬಹಳ ಜನ ಇದ್ದಾರೆ, ಗೊತ್ತಿಲ್ಲದೆ ಇರತಕ್ಕಂಥ ವಿಷಯ ಮಾತಾಡಲಿಕ್ಕೆ ನಾನಿರೋದು. ನಾನು ನಂಬ್ತೀನಿ ಆ ಕ್ಷೇತ್ರದಲ್ಲಿರ್ತಕ್ಕಂಥ ಭಗವಂತನ ಬಗ್ಗೆ, ಆ ಮಂಜುನಾಥ ಸ್ವಾಮಿ ಆಗಿರ್ಬೋದು ಅಥವಾ ಅಣ್ಣಪ್ಪ ಸ್ವಾಮಿ ಆಗಿರ್ಬೋದು ಅಥವಾ ಅಮ್ಮನವರಾಗಿರ್ಬೋದು, ಆ ದೇವರ ಬಗ್ಗೆ ನನಗೆ ಭಕ್ತಿ ಇದೆ, ಭಯ ಇಲ್ಲ.
ನನಗೆ ಭಕ್ತಿ ಇದೆ, ಭಯ ಇಲ್ಲ. ಅಲ್ಲೆಲ್ಲವೂ ಸತ್ಯ. ಬಟ್ ಇಲ್ಲಿ ಯಾರ ಅಪ್ಪನ ಮನೆದು ಯಾರೂ ಕೊಡ್ತಾ ಇಲ್ಲ. ಕೊಡ್ತಿರ್ತಕ್ಕಂಥವ್ರು ನಮ್ಮ ರಾಜ್ಯದ ಮತ್ತು ಬೇರೆ ಬೇರೆ ರಾಜ್ಯಗಳಿಂದ ಬರ್ತಕ್ಕಂಥವ್ರು. ಅಲ್ಲಿ ಕೊಡ್ತಕ್ಕಂಥ ದೇಣಿಗೆ ಏನಿದೆ ಅದರಿಂದ ಮತ್ತು ಆ ಮಂಜುನಾಥ ಸ್ವಾಮಿಯ ಒಂದು ಶಕ್ತಿಯಿಂದ, ಅಲ್ಲಿರ್ತಕ್ಕಂಥ ಸತ್ಯದಿಂದ ಅಲ್ಲಿ ಏನೆಲ್ಲ ಕೂಡ್ತಾ ಇದೆ ದೇಣಿಗೆ, ಅದಕ್ಕೆ ಮೂಲ ಕಾರಣ, ಅದಕ್ಕೆ ಪ್ರಮುಖ ಕಾರಣ ಮಂಜುನಾಥ ಸ್ವಾಮಿಯ ಒಂದು ಶಕ್ತಿ ಮತ್ತು ನಂಬಿಕೆ. ಅಷ್ಟು ಬಿಟ್ಟರೆ ಅಲ್ಲಿ ಯಾರು ಯಾರ ಅಪ್ಪನ ಮನೆಯಿಂದ ದುಡ್ಡು ಖರ್ಚು ಮಾಡಿ ಯಾರಿಗೂ ಅನ್ನದಾಸೋಹನೂ ಕೊಡ್ತಾ ಇಲ್ಲ, ಯಾರು ವಿದ್ಯಾದಾನನೂ ಮಾಡ್ತಾ ಇಲ್ಲ, ಯಾರು ಉಚಿತವಾಗಿ ಔಷಧಿಗಳನ್ನು ಕೊಡ್ತಾ ಇಲ್ಲ. ಅಲ್ಲಿ ಕೊಡ್ತಾ ಇರೋದು ನಮ್ಮ ರಾಜ್ಯ ಮತ್ತು ಬೇರೆ ಬೇರೆ ರಾಜ್ಯಗಳಿಂದ ಬರ್ತಕ್ಕಂಥ ಭಕ್ತಾದಿಗಳಿಂದ ಅಲ್ಲಿ ಸೇರ್ತಕ್ಕಂಥ ದೇಣಿಗೆಯಿಂದ ಇದೆಲ್ಲ ನಡೀತಾ ಇದೆ. ಇದರ ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ದೊಡ್ಡ ಶಕ್ತಿ ಅಂದರೆ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ. ಆಯ್ತಾ? ಯಾರು ಕೂಡ ಅಲ್ಲಿ ಇಷ್ಟೆಲ್ಲ ನಡೀತಾ ಇದೆ, ಅದಕ್ಕೆ ಕಾರಣ ಇವರೊಬ್ಬರೇ, ಇವರಿಂದಾನೇ ಅದು ಅಂತ ಯಾರು ಭಾವಿಸ್ಬೇಡಿ, ಯಾರು ಅದನ್ನು ನಂಬೇಡಿ. ಆ ಜಾಗದಲ್ಲಿ ಇವತ್ತೇನು ಆ ಶ್ರೀ ಕ್ಷೇತ್ರದಲ್ಲಿ ಏನು ಒಂದು ಮುಖ್ಯ ಸ್ಥಾನದಲ್ಲಿ ಕೂತಿದ್ದಾರೆ ಅವ್ರು ಯಾರು ಇದ್ದಾರೆ ನೋಡಿ, ಯಾರು ನನಗೆ ಹೇಳ್ಕೊಳ್ಳೋಕೆ ಸ್ವಲ್ಪ ಇದಾಗುತ್ತೆ, ಯಾಕಂತಂದರೆ ಕೆಲವು ಹೆಸರುಗಳನ್ನ ತಗೋಬಾರ್ದು. ಏನವ್ರು ಹೆಗ್ಗಡೆ ಅವ್ರ ಹೆಸರು ತಗೋತಾರಲ್ಲ, ಆ ಜಾಗದಲ್ಲಿ ಬೇರೆ ಯಾರನ್ನು ಕೂರಿಸಿದ್ರು ಆ ಕ್ಷೇತ್ರ ನಡೆಯುತ್ತೆ. ಯಾಕಂದರೆ ಯಾವುದೋ ಒಬ್ಬ ವ್ಯಕ್ತಿಯಿಂದ ಆ ಕ್ಷೇತ್ರ ನಡೀತಾ ಇಲ್ಲ. ಆ ಕ್ಷೇತ್ರದಲ್ಲಿ ಇವತ್ತು ಅನ್ನದಾಸೋಹ, ವಿದ್ಯಾದಾನ ಅಥವಾ ಇನ್ನೊಂದು ದಾನ ಧರ್ಮಗಳು ನಡೀತಾ ಇದೆ ಅಂದರೆ ಅದಕ್ಕೆ ಮೂಲ ಕಾರಣ ಮಂಜುನಾಥ ಸ್ವಾಮಿಯ ಆ ಶಕ್ತಿ, ಅಣ್ಣಪ್ಪ ಸ್ವಾಮಿಯ ಒಂದು ಆಶೀರ್ವಾದ, ಇದೆಲ್ಲವೂ ನಡೀತಾ ಇರೋದು ಅಲ್ಲಿ ಅವರಿಂದ. ಇದಕ್ಕೆ ಯಾವ ವ್ಯಕ್ತಿ ಕಾರಣ ಅಲ್ಲ, ಅರ್ಥ ಮಾಡ್ಕೊಳ್ಳಿ. ನಾನು ಹೋಗ್ತಾ ಇರ್ತೀನಿ 6 ತಿಂಗಳಿಗೆ ಒಂದ್ಸರಿ, ವರ್ಷದಲ್ಲಿ 2-3 ಸಾರಿ ನಾನು ಹೋಗ್ತೀನಿ, ದರ್ಶನ ತಗೊಳ್ತೀನಿ, ಬರ್ತೀನಿ. ಅಲ್ಲಿನ ವ್ಯವಸ್ಥೆಯನ್ನು ಕೂಡ ಕಣ್ಣಾರೆ ಕಂಡಿದ್ದೀನಿ, ಎಲ್ಲವೂ ನನಗೆ ಗೊತ್ತಿರುವ ಸಂಗತಿ. ಯಾರಿಗೂ ನಾನು ಇದರ ಬಗ್ಗೆ ಒಂದು ವಿವರಣೆ ಕೊಡಬೇಕಾದ ಅವಶ್ಯಕತೆ ಇಲ್ಲ. ಬಟ್ ನನಗೆ ಯಾವನೋ ಒಬ್ಬ ಫೋನ್ ಮಾಡಿ ಒಂದು ಅವಾಜ್ ಹಾಕ್ತಾನೆ, ಇನ್ನೊಂದ್ಸರಿ ನೀನು ಆ ಕ್ಷೇತ್ರದ ಬಗ್ಗೆ ಮಾತಾಡಿದರೆ ಅಥವಾ ಇನ್ನೊಂದ್ಸರಿ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ನೀನು ಬಾಯಿ ಬಿಟ್ಟರೆ ನೀನು ಬೀದಿ ಹೆಣವಾಗಿ ಹೋಗ್ತೀಯಾ ಅಂತ ನನಗೆ ಹೇಳ್ತಾನೆ. ನಾನು ಅಂತೀನಿ, ಬೀದಿ ಹೆಣ ಆಗಬೇಕು ಅಥವಾ ಕೂತ ಜಾಗದಲ್ಲಿ ಇಲ್ಲೇ ನಾನು ಏನಾರು ಆಗಬೇಕು ಅನ್ನೋದು ಡಿಸೈಡ್ ಮಾಡೋನು ಯಾವನೋ ಲೋಫರ್ ಮುಂಡೆ ಮಗ ಅಲ್ಲ. ದಯವಿಟ್ಟು ಇನ್ನೊಂದ್ಸರಿ ಈ ಪದ ನನ್ನ ಬಾಯಲ್ಲಿ ಬರಬಾರ್ದು, ಬಂದಿದೆ. ನನ್ನನ್ನು ನಾನು ಎಲ್ಲಿ ಏನಾಗಬೇಕು ಅನ್ನೋದು ಡಿಸೈಡ್ ಮಾಡಿರೋದು ಭಗವಂತ ಪರಮಾತ್ಮ. ಪರಮಾತ್ಮನಕ್ಕಿಂತ ದೊಡ್ಡವರು ಯಾರೂ ಇಲ್ಲ. ಇವತ್ತು ಯಾರೇ ಏನೇ ಒಂದು ದೊಡ್ಡ ಸ್ಥಾನದಲ್ಲಿರ್ಬೋದು, ಏನೋ ಒಂದು ಸ್ವಲ್ಪ ದುಡ್ಡು ಮಾಡಿಕೊಂಡು ಇವತ್ತು ಒಂದು ಗತ್ತಲ್ಲಿ ಮೆರೀತಾ ಇರ್ಬೋದು, ಅದಕ್ಕೆಲ್ಲವೂ ಕಾರಣ ಅವರವರ ಮಾಡಿದ ಧರ್ಮದ ಕೆಲಸದಿಂದ ಅವರದು ಒಂದು ಇವತ್ತು ಸ್ಥಾನದಲ್ಲಿ ಕೂತಿರ್ತಾರೆ. ಯಾರೇ ಇವತ್ತು ಹಣ ಇಲ್ಲ, ಅವರೊಂದು ಭಾಳ ಕೆಳಗಡೆ ಇದ್ದಾರೆ, ಅವ್ರ ಹತ್ರ ಹಣ ಇಲ್ಲ, ಅವರಿಗೆ ಶ್ರೀಮಂತಿಕೆ ಇಲ್ಲ ಅಂತಂದರೆ ಅದಕ್ಕೆ ಕರ್ಮ, ಅವರ ಕರ್ಮ, ಅವರ ಮಾಡಿರ್ತಕ್ಕಂಥ ಕರ್ಮ ಅವರನ್ನು ಇವತ್ತು ಆ ಸ್ಥಾನಕ್ಕೆ ಕೂರಿಸಿರುತ್ತೆ. ಅದಕ್ಕೆ ನನಗೆ ಇವತ್ತು ಧಮಕಿ ಕೊಟ್ಟವನು ಒಬ್ಬ ದೊಡ್ಡ ಸ್ಥಾನದಲ್ಲಿರೋನು, ಸಾಕಷ್ಟು ದುಡ್ಡಿರೋನು. ಹಂಗಂತ ಅಂತ ಗೊಡ್ಡ ಬೆದರಿಕೆಗೆ ಹೆದರೋ ಬಡ್ಡಿ ಮಗ ನಾನಲ್ಲ. ನನಗೆ ಗೊತ್ತು, ನನಗೆ ಎಂತೆಂಥ ಬೆದರಿಕೆಗಳು ಬಂದವು. ನನಗೆ ಕೊಲ್ಲೋಕಂತಾನೆ ಮನೆಯವರೆಗೂ ಬಂದವರು ಕೂಡ ನನ್ನ ಒಂದು ಕೂದಲು ಅಲ್ಲಾಡ್ಸೋಕ್ಕಾಗಿಲ್ಲ. ಅಂದಮೇಲೆ ಯಾವುದೋ ಒಂದು ಗೊಡ್ಡ ಬೆದರಿಕೆಗೆ ನಾನು ಹೆದರಲ್ಲ. ಇವತ್ತು ನನಗೆ ಅಕಸ್ಮಾತ್ ಆ ಫೋನ್ ಬರದೇ ಹೋಗಿದ್ದಿದ್ರೆ ನಾನಿವತ್ತು ಈ ವಿಡಿಯೋ ಬಿಡ್ತಿರಲಿಲ್ಲ. ಮುಚ್ಕೊಂಡು ಕೂತಿದ್ರೆ ನಾನು ಮುಚ್ಕೊಂಡು ಕೂರ್ತಾ ಇದ್ದೆ. ಮಾಡಿದ್ದೀನಿ, ನನಗೆ ಸತ್ಯ ಅನಿಸಿದೆ, ಅವ್ರನ್ನ ಇಂಟರ್ವ್ಯೂ ಮಾಡಿದ್ದೀನಿ. ಅದನ್ನು ಕೇಳೋಕ್ಕೆ ನನ್ನ ಮಕ್ಕಳಿಗೂ ಅಧಿಕಾರ ಇಲ್ಲ. ನನ್ನ ಕ್ಯಾಮ್ರಾ, ನನ್ನ ಸ್ಟುಡಿಯೋ, ನನ್ನ ಒಂದು ಸ್ಕ್ರಿಪ್ಟು, ನನ್ನ ಕೆಲವು ಪ್ರಶ್ನೆಗಳು, ಅದಕ್ಕೆ ಬೇಕಾದ ಉತ್ತರಗಳನ್ನ ಅವರು ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಅವ್ರ ಹತ್ರ ಇತ್ತು. ನನಗದು ಸಮಂಜಸ ಅನ್ನಿಸ್ತು, ನಾನು ಮಾಡಿದ್ದೀನಿ. ಇನ್ನೊಂದು ಸರಿ ಯಾವನಾರು ನನಗೆ ಫೋನ್ ಮಾಡಿದರೆ ನಾನು ನಿಮಗೆ ಹೊಡಿತೀನಿ, ಬೈತೀನಿ, ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಥವಾ ನಿಮ್ಮನ್ನು ಕೊಂದು ಬಿಡ್ತೀನಿ ಅನ್ನೋ ಜೀವ ಬೆದರಿಕೆ ಅಥವಾ ಅವಾಚ್ಯ ಪದಗಳನ್ನು ನಾನು ನಿಲ್ಲಿಸೋದಿಲ್ಲ. ನನಗದು ಇಷ್ಟ ಆಗೋದಿಲ್ಲ. ಇನ್ನೊಮ್ಮೆ ನನ್ನ ವಿರುದ್ಧವಾಗಿ ಅಥವಾ ನನಗೆ ಬೆದರಿಕೆ ಹಾಕುವ ಮೊದಲು ಒಂದು 100 ಬಾರಿ ಯೋಚನೆ ಮಾಡಿ. ನಿಮಗೆ ಖಂಡಿತವಾಗ್ಲೂ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಸುಮ್ಮನೆ ಬಿಡೋದಿಲ್ಲ. ಇದು 100ಕ್ಕೂ 100 ಸತ್ಯ. ಎಲ್ಲಿ ಕಾಲ್ ರೆಕಾರ್ಡ್ ಆಗುತ್ತೆ ಅಂತ ಹೇಳಿಬಿಟ್ಟು ಫೇಸ್ಬುಕ್ ಮೆಸೆಂಜರ್ಗೆ ಕಾಲ್ ಮಾಡಿ ನನಗೆ ಮಾತಾಡಿಬಿಟ್ರೆ ನಾನು ಭಯ ಬಿದ್ದುಬಿಡ್ತೀನಿ. ನಾನು ಮನಸ್ಸು ಮಾಡಿದ್ರೆ ಅದನ್ನು ರೆಕಾರ್ಡ್ ಮಾಡ್ಕೋಬೋದು. ನನ್ನ ಹತ್ರ ಎಲ್ಲ ಇದೆ ಟೆಕ್ನಾಲಜಿ, ಅವಶ್ಯಕತೆ ಇಲ್ಲ. ಅದು ಗಂಡಸ್ತನ ಇಲ್ಲದೇ ಇರೋರು ರೆಕಾರ್ಡ್ ಮಾಡ್ಕೋತಾರೆ, ಗಂಡಸ್ತನ ಇದ್ದವರು ರೆಕಾರ್ಡಿಂಗ್ ಅವಶ್ಯಕತೆನೇ ಇಲ್ಲ. ನೇರವಾಗಿ ಈ ಥರ ಉತ್ತರ ಕೊಡ್ತಾರೆ. ನನ್ನ ಹೋರಾಟ ಯಾವುದೇ ಒಂದು ಆ ಶ್ರೀ ಕ್ಷೇತ್ರ ಇದೆಯಲ್ಲ ಅದರ ವಿರುದ್ಧ ಅಲ್ಲ. ಅಲ್ಲಿ ಒಂದು ಸಾವಾಗಿದೆ, ಅಲ್ಲೊಂದು ಬಲಾತ್ಕಾರ ಆಗಿದೆ. ಆ ಒಂದು ಹೋರಾಟಕ್ಕೆ ನಾನು ಅವರಿಗೆ ಬೆಂಬಲ ಕೊಡ್ತಾ ಇದ್ದೀನಿ ಅಷ್ಟೇ. ದೇವರನ್ನ ವಿರೋಧ ಕಟ್ಕೊಂಡು ದೇವರನ್ನ ಎದುರು ಹಾಕೊಂಡು ಬದುಕುವಂಥ ದೊಡ್ಡ ಶಕ್ತಿಮಾನ್ ನಾನಲ್ಲ. ಭಗವಂತನ ಮೇಲೆ ನನಗೆ ವಿಶ್ವಾಸ. ನನ್ನ ಮನೆ ದೇವರ ಈಶ್ವರ. ಈಶ್ವರ ಅಂದಮೇಲೆ ಎಲ್ಲ ದೇವರುಗಳು ಬಂದರು, ಆಯಿತಾ? ಈ ನಿನ್ನ ಗೊಡ್ಡ ಬೆದರಿಕೆ ಅಂತ ಎದಕ್ಕೆ ಏನಂತ ಹೇಳ್ತಿದ್ದೆ, ಬಟ್ ಇದು ಸೋಷಿಯಲ್ ಮೀಡಿಯಾ, ಆ ಪದ ನಾನು ಬಳಸೋಕ್ಕೆ ಇಷ್ಟಪಡಲ್ಲ. ನೀನೇನು ನಂಗೆ ಬೆದರಿಕೆ ಹಾಕಿದೆಯಲ್ಲ, ನಿನಗೆ ಭಗವಂತ ಒಳ್ಳೇದು ಮಾಡಲಿ, ಒಳ್ಳೆ ಬುದ್ಧಿ ಕೊಡಲಿ. ನಿನಗೇನೇ ಕಷ್ಟಗಳಿದ್ರು ಆ ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ನಿನ್ನೆಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿ ನಿನಗೆ ಒಂದು ಒಳ್ಳೆ ಉದ್ಯೋಗ ಕೊಟ್ಟು ಒಂದು ಒಳ್ಳೆ ಬ್ಯುಸಿ ಪರ್ಸನ್ ಆಗಬೇಕು ನೀನು ಅಂತ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಇನ್ನೊಂದ್ಸಲ ನೀನಂತ ಸಾವಿರ ಜನ ನನಗೆ ಫೋನ್ ಮಾಡಿದ್ರು, ಇದಕ್ಕೂ ಒಂದು ಉತ್ತರ ಇದೆ, ಬಟ್ ಅದು ನಾನು ಮಾತಾಡಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ತೆ.